ಪಿಗ್ಮೆಂಟೇಷನ್ ಇರೋ ಸುಮಾರು ಜನ ನನಗೆ ಕಮೆಂಟ್ಸ್ ಹಾಕ್ತಿದ್ರು, ಹೇಮಾ, ಅದರ್ ದನ್ ವಿಬಾ ನಮ್ಗೆ ಯಾವುದು ಡೇ ಕ್ರೀಮ್ ಯೂಸ್ ಮಾಡ್ಬೋದು ಅಂತ. ಆ ನಿಟ್ಟಿನಲ್ಲಿ ನೋಡೋಕ್ಕೋದ್ರೆ ನಮಗೆ ನಲಪ ಮರಾಡಿ, ಮುಲತಿ, ಜಾಕಾಯಿ ಮೂರೇ ಬೇಸಿರೋದು. It is proven. ಸುಮಾರು ಜನಕ್ಕೆ ಹೋಗ್ತಾ ಇದೆ ಪಿಗ್ಮೆಂಟೇಷನ್. ನಮ್ಗೆ ಅದ್ರ ಜೊತೆ ಅದ್ರ ಬಗ್ಗೆ ನಮಗೆ ಪ್ರೂಫ್ ಇದೆ, ಇಷ್ಟು ಜನ ವಾಸಿ ಆಗ್ತಿದೆ ಅಂತ. Okay, coming back to the day cream ಬಂದಾಗ ನಾವು ಯಾವುದಾದ್ರೂ ಒಂದು ಬೇಸ್ ಮಾಡಿ ಒಂದು ಕ್ರೀಮ್ ರೆಡಿ ಮಾಡಬೇಕು. ಅದಕ್ಕೆ ರಾಮಬಾಣ ಆಗಿ ಕೆಲಸ ಮಾಡ್ತಿರೋದು ನನಗೊಂದು ಬೇಸ್ ಬೇಕಾಗಿತ್ತು. ಆ ಬೇಸ್ನ ನಾನು ಹುಡುಕ್ತಾ ಹೋದಾಗ ನನಗೆ ಸಿಕ್ಕಿದ್ದು shea butter. Shea butter is nothing but world wide proven moisturiser. ನೀವು ಗೂಗಲಲ್ಲಿ ಒಂದು ಸಲ ಶೀ ಬಟರ್ ಅಂತ ಟೈಪ್ ಮಾಡಿ, ನಿಮಗೆ ಒಂದು ಅಷ್ಟು ರಾಶಿ ಕಮೆಂಟ್ಸ್ ಬರುತ್ತೆ ಅದ್ರ ಬಗ್ಗೆ, ಆಲ್ ಪಾಸಿಟಿವ್. ಬಟ್ ಒಂದು ಪ್ರಾಡಕ್ಟಲ್ಲಿ ಪಾಸಿಟಿವ್ ಇದ್ದರೆ ನೆಗೆಟಿವ್ ಇರಲೇಬೇಕು, ಫೈನ್. ಸೊ ನನ್ನ ಚಾನಲಲ್ಲಿ ನಾನು ಪಾಸಿಟಿವ್ ಯಾವ ರೀತಿ ಹೇಳ್ತೀನೋ ನೆಗೆಟಿವ್ ಹೇಳ್ತೀನಿ. First will concentrate on the positive fact of it. ಈಗ ಶೀ ಬಟರ್ ಅದು ಬಂದ್ಬಿಟ್ಟು ಒಂದು ತಿಕ್ ಫ್ಯಾಟ್ ಎಕ್ಸ್ಟ್ರಾಕ್ಟ್ ಮಾಡಿದ್ದಾರೆ ಒಂದು ಶೀ ಟ್ರೀಯಿಂದ. ಇದು ಈ ಶೀ ಟ್ರೀ ಬಂದ್ಬಿಟ್ಟು African countries, not an Indian. ಮತ್ತು second positive notice, it is a organic based. ಇದು ನಾನು ತಗೊಂಡು ಶೀ ಬಟರ್ ನಿಮ್ಗೆ ಎಲ್ಲ ವೆರೈಟಿಲೂ ಸಿಗುತ್ತೆ. ಇವಾಗ coconut oil, for example coconut oil, Parachute ಇದೆ, ಇನ್ನೊಂದಿದೆ, ಇನ್ನೊಂದಿದೆ, ಮತ್ತೊಂದಿದೆ, ಕೋಲ್ಡ್ ಪ್ರೆಸ್ ಆಯಿಲ್ ಇದೆ, ಆರ್ಗ್ಯಾನಿಕ್ ಕೋಕೋನಟ್ ಆಯಿಲ್ ಇದೆ. ಸೊ ನಾನು ಶೀ ಬಟ್ರಲ್ಲಿ ನಾನು ಇವತ್ತು ತೊಗೊಂಡಿರೋದು ಆರ್ಗ್ಯಾನಿಕ್ ಶೀ ಬಟರ್. ಓಕೆ, ನಾನು ಮತ್ತೆ ಹೇಳ್ತಿದ್ದೀನಿ, world wide proven moisturiser is shea butter. So ಇದು ಬೇಕೇ ಬೇಕು. ನಾನು ಮುಂಚೆನೇ ಹೇಳಿದೆ ನಿಮಗೆ, ಡ್ರೈ ಸ್ಕಿನ್ ಆದ್ರೇ ನಮಗೆ ಎಲ್ಲ ಥರ ಸ್ಕಿನ್ ರಿಲೇಟೆಡ್ ಪ್ರಾಬ್ಲಮ್ಸ್ ಬರುತ್ತೆ, ಬಾಡಿ ಹೀಟ್ ಆದರೆ ಎಲ್ಲ ಥರ ಸ್ಕಿನ್ ಪ್ರಾಬ್ಲಮ್ಸ್ ಬರುತ್ತೆ ಅಂತ ನಾನು ಮುಂಚೆನೇ ಹೇಳಿದ್ದೀನಿ, ಓಕೆನಾ? ಸೊ ಇದರಲ್ಲಿ ಯಥೇಚ್ಛವಾಗಿ vitamin A, vitamin E, vitamin F. ಅದಕ್ಕೆ ಮುಂಚೆ ನಾನು ಯಾವಾಗಲೂ ಹೇಳ್ತಿರೋದು ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿದೆ ನಮ್ಮ ಶೀ ಬಟರಲ್ಲಿ. ಒಂದ್ಸಲ ಗೂಗಲಲ್ಲಿ ಸರ್ಚ್ ಮಾಡಿ, ಫೈನ್. ಇವತ್ತು ಈ ಅದ್ಭುತವಾದ ರಾಮಬಾಣವಾಗಿ ಕೆಲಸ ಮಾಡೋ ನಮ್ಮ ಶೀ ಬಟರ್ ಯೂಸ್ ಮಾಡ್ಕೊಂಡು ನಾನು ಒಂದು ಏನಂತೀವಿ ಮಿರಾಕಲ್ ಕ್ರೀಮ್ ಮಾಡಿದ್ದೀನಿ. ಈ ಕ್ರೀಮ್ ಯಾವಾಗಾದರೂ ಅಪ್ಲೈ ಮಾಡ್ಬೋದು, ಏನು ತೊಂದರೆ ಇಲ್ಲ, ಓಕೆನಾ? But not during night time. ಮಲಗಿರುವಾಗ ಯಾವ ಕ್ರೀಮ್ ನಾನು ರೆಕಮೆಂಡೇ ಮಾಡಲ್ಲ. ನೀವು ನಲಪ ಮರಾಡಿ ಯೂಸ್ ಮಾಡ್ತಿದ್ರೆ ಸಂಜೆ ಇನ್ನೊಂದು ರೆಮಿಡಿ ಮಾಡ್ತಿದ್ದೆ, ಮಧ್ಯಾಹ್ನ ಇದನ್ನು ಅಪ್ಲೈ ಮಾಡ್ಕೊಳ್ಳಿ. ಜಸ್ಟ್ ನಾರ್ಮಲ್ ಇವಾಗ ನೀವು ವಿವಾ ಹೆಂಗೆ ಹಾಕ್ತಿರೋ, ಫೇರ್ ಆ್ಯಂಡ್ ಲವ್ಲಿ ಹೆಂಗೆ ಹಾಕ್ತಿರೋ ಆ ಥರ little proportion. Next, coming back to the negative part of shea butter. Negative part ಅಂದರೆ ಪ್ಯಾಚ್ ಟೆಸ್ಟ್ ಆಗಿರಬೇಕು. ಪ್ಯಾಚ್ ಟೆಸ್ಟ್ ಆದ್ರೂ ಇರಿಟೇಷನ್ ಆಗುತ್ತೆ ಸ್ಕಿನ್ ಮೇಲೆ, ರೆಡ್ನೆಸ್ ಕಾಸ್ ಆಗುತ್ತೆ, ಬೇಡದಿರೋ ಪ್ರಾಬ್ಲಮ್ಸ್ ಅಂದರೆ ಊದ್ಕೊಳ್ಳೋದು ಅದೆಲ್ಲ ಆಗಲ್ಲ, ಇವೆರಡು ಆಗ್ಬೋದು. ಓಕೆ ಫೈನ್, ಇವೆರಡು basic negative factors. But patch test ಮಾಡ್ಬೋದು, ಟೆಸ್ಟ್ ಮಾಡಲೇಬೇಕು ಇದಕ್ಕೆ. ಓಕೆ, ಇದ್ರ ಬಗ್ಗೆ ನಾನು ಫುಲ್ ಡೀಟೇಲ್ಸ್ ಕೊಟ್ಬಿಟ್ಟಿದ್ದೀನಿ. ಬನ್ನಿ ಯಾವ ರೀತಿ ಆ ಕ್ರೀಮ್ನ ಮಾಡಿದೆ ಅಂತ ಹೇಳ್ತೀನಿ. ಯೆಟ್ ಅಗೇನ್ ಇದಕ್ಕೆ ಆಲಿವ್ ಆಯಿಲ್ ಆರ್ the ಬಾದಾಮಿ ಎಣ್ಣೆ ಯೂಸ್ ಮಾಡಬೇಕಾದ್ರೆ ಪ್ಯಾರಾಚೂಟ್ ಯಾವುದೇ ಫಾರ್ಮ್, ಕೋಲ್ಡ್ ಪ್ರೆಸ್ ಆದರೂ ಬೇಡ, ನಾರ್ಮಲ್ ಪ್ಯಾರಾಚೂಟ್ ಎಣ್ಣೆ, ಕೋಕೋನಟ್ ಆಯಿಲ್ ಯೂಸ್ ಮಾಡೋಂಗಿಲ್ಲ. ಬನ್ನಿ ಇದು ಪ್ರಿಪ್ರೇಷನ್ ಆಫ್ ಮುಲತಿ ಬೇಸ್ಡ್ ಯಾವ ರೀತಿ ಡೇ ಕ್ರೀಮ್ ಮಾಡಿದೆ ಅಂತ ಇವತ್ತಿನ ವೀಡಿಯೋ ಶೇರ್ ಮಾಡ್ತಾ ಇದ್ದೀನಿ. ಇವತ್ತಿನ ವೀಡಿಯೋ ಅಂತೂ ಪಿಗ್ಮೆಂಟೇಷನ್ ಅವ್ರಿಗೆ ಮಾತ್ರ ಮಾಡಿರೋದು, ಓಕೆನಾ? ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ.
ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನು ಇಂಟ್ರಡಕ್ಷನಲ್ಲೆಲ್ಲ ಹೇಳಿದೆ ನಿಮಗೆ. ಸೊ ಇಲ್ಲಿ ಸುಮಾರು 1 ಚಮಚದಷ್ಟು ನಾನು ಆಯುರ್ವೇದ ಅವರ ಮುಲತಿ ಪೌಡ್ರು ಅಂದರೆ ಲಿಕ್ಕೋರೈಸ್, ಫೈನ್ ನೋಡಿ. ಆಮೇಲೆ ಇಲ್ಲಿ ಒಂದು ಅರ್ಧ ಚಮಚಕ್ಕಿಂತ ಮುಕ್ಕಾಲು ಚಮಚದಷ್ಟು ಬಾದಾಮಿ ಎಣ್ಣೆ ಅಥವಾ ಆಲಿವ್ ಆಯಿಲ್, ತೆಂಗಿನ ಎಣ್ಣೆ ಅಂದರೆ ಕೊಕೊನಟ್ ಆಯಿಲ್ ಬಳಕೆ ಮಾಡೋಂಗಿಲ್ಲ ಈ ಕ್ರೀಮ್ಗೆ. ಓಕೆ, ಇದು ಮೋಸ್ಟ್ ಇಂಪಾರ್ಟೆಂಟ್. ಓಕೆನಾ? ಇದು ಶೀ ಬಟರ್ ಅಂತ. ಶೀ ಬಟರ್ ನೋಡಿ, ಒಂದು ಸಲ ನೋಡ್ಕೊಳ್ಳಿ. ಇದಕ್ಕೆ 262 ರೂಪಾಯಿಯನ್ನು ಪೇ ಮಾಡಿದೆ. ಇದರಲ್ಲಿ ಏನು ಇಂಪಾರ್ಟೆಂಟ್ ಅಂದರೆ ಇದು full organic shea butter, organic shea butter. ಓಕೆನಾ? ಫಸ್ಟ್ ಟೈಮ್ ನನ್ನ ಚಾನಲಲ್ಲಿ, ನನ್ನ ವೀಡಿಯೋಲಿ ನಾನು ಶೀ ಬಟರ್ ಬಳಕೆ ಮಾಡ್ತಾಯಿದ್ದೀನಿ. ಇದು ಹೇಳ್ತೀನಿ. ಇದು ಬಂದ್ಬಿಟ್ಟು what is shea butter, ಇದು ಎಲ್ಲಿದು ಒರಿಜಿನಲ್ ಅಂತ ಎಲ್ಲ ಬರುತ್ತೆ ಪ್ರಶ್ನೆಗಳು. This is not an Indian shea butter, this is an African shea butter. ಈ ಶೀ ಬಟರ್ ಅನ್ನೋದು very good for dry skin, ಆಮೇಲೆ ಸ್ಕಿನ್ ರಿಲೇಟೆಡ್ ಪ್ರಾಬ್ಲಮ್ಸ್. ಓಕೆ, ಇಷ್ಟ ಅರ್ಥ ಮಾಡ್ಕೊಳ್ಳಿ. Coming to the second point ಅಂದರೆ ಇದು ಎಲ್ಲಿ ಯಾವ ಮರ ಅಂತೆಲ್ಲ ನಾವು ನೋಡೋಕೆ ಹೋದಾಗ thick fat extracted from the shea tree ಇದು. ಓಕೆ, ಅದರದ್ದೊಂದು ಸ್ಕ್ರೋಲಿಂಗ್ ಹಾಕ್ತೀನಿ ನೋಡಿ ಯಾವ ರೀತಿ ಇರುತ್ತೆ ಶೀ ಬಟರ್ದು. ನೆಕ್ಸ್ಟು ಇದೇನು ಗೊತ್ತಾ, it is a proven moisturiser, proven world wide proven. Shea butter ಅಂದರೆ ಮಾಯಿಶ್ಚರೈಸರ್ ಅಂತ. ನೆಕ್ಸ್ಟು ಇಲ್ಲಿ ಶೀ ಬಟರಲ್ಲಿ ನಮಗೆ lot of anti oxidant properties ಇದೆ, ಮತ್ತು ವಿಟಮಿನ್ A, E, F ಇದೆ. ಫೈನ್. ನೆಕ್ಸ್ಟ್ ಇವಾಗ ಪಾಸಿಟಿವ್ ಎಲ್ಲ ನೋಡಿದ್ವಿ, ನೆಗೆಟಿವು ಹೇಳಬೇಕಲ್ಲ. ಎಸ್, ಯಾರು ನೆಗೆಟಿವ್ ಹೇಳಲ್ಲ, ನಾನು ಹೇಳ್ತೀನಿ ನೆಗೆಟಿವ್. ನೆಗೆಟಿವ್ ಏನೇನು? ಸ್ಕಿನ್ ಇರಿಟೇಷನ್ ಆಗುತ್ತೆ, ರೆಡ್ನೆಸ್ ಆಗುತ್ತೆ, ಏನು ಸ್ಮಾಲ್ ಅಮೌಂಟಲ್ಲಿ ಯೂಸ್ ಮಾಡಬೇಕಾಗತ್ತೆ, ಆವಾಗಲೂ ಇವೆಲ್ಲ ಆಗುತ್ತೆ. ಪ್ಯಾಚ್ ಟೆಸ್ಟ್ ಮಾಡಬೇಕಾಗತ್ತೆ, ಪ್ಯಾಚ್ ಟೆಸ್ಟಲ್ಲಿ ಪಾಸ್ ಆದರೂ ಒಂದು ಸಲ ಅಪ್ಲಿಕೇಶನಲ್ಲಿ ಎಡವಟ್ಟಾಗುತ್ತೆ. ಎಡವಟ್ಟೇನು? ಸ್ಕಿನ್ ಇರಿಟೇಷನ್, ರೆಡ್ನೆಸ್, ಅದು ಮೀರಿ ಇನ್ನೇನೂ ಆಗಲ್ಲ. ಸೊ ಹುಷಾರಾಗಿರಬೇಕು, ಸ್ಮಾಲ್ ಅಮೌಂಟಲ್ಲಿ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಬೇಕು. ಫೈನ್. ಇಷ್ಟು ಇದ್ರದ್ದು ಬ್ಯಾಕ್ಗ್ರೌಂಡ್ ಕೊಟ್ಟಿದ್ದೀನಿ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಇದು ಮುಲತಿ ಕ್ರೀಮ್ ಮಾಡ್ತಾಯಿದ್ದೀನಿ. ಸುಮಾರು ಜನ ಪಿಗ್ಮೆಂಟೇಷನ್ ಇರೋರು ಯೂಸ್ ಮಾಡ್ಕೊಳ್ಳಿ. ಯಾರ್ಯಾರು ಮುಲತಿ ಆಗಿ ಬರುತ್ತೆ ಯೂಸ್ ಮಾಡ್ಕೊಳ್ಳಿ. ಆ್ಯಕ್ಚುಲಿ ನಿನ್ನೆ ಬಂತದು ಅಮೆಜಾನ್ನಲ್ಲಿ ಆರ್ಡರ್ ಮಾಡಿದ್ದೀನಿ, ಲಿಂಕ್ ಬೇಕಾದರೆ ಕೇಳಿ ಕೊಡ್ತೀನಿ. 262 ರೂಪಾಯಿ. ಮತ್ತೆ ಹೇಳ್ತಾ ಇದ್ದೀನಿ, ದಯವಿಟ್ಟು friends focus on the organic, organic, organic. Okay, shea butter ನಿಮಗೆ ವೆರೈಟಿ ವೆರೈಟಿ ಸಿಕ್ಬಿಡುತ್ತೆ, ಬಟ್ ಗೋ ಫಾರ್ ಆರ್ಗ್ಯಾನಿಕ್. ಓಕೆನಾ? ನಿಮ್ಮ ಎದುರಿಗೆ ಕವರ್ ಓಪನ್ ಮಾಡ್ತಾ ಇದ್ದೀನಿ, ಇದ್ರ ಮೇಲೆ ಎಲ್ಲ ಕೊಟ್ಟಿರುತ್ತೆ. ತುಂಬ ಸ್ಲಿಪ್ಪರಿ, ಜಾರತ್ತೆ ಶೀ ಬಟರ್.
ನಾ ಹೇಳಿದ್ದೆ ಹೋಗಿ ಬೇರೆ ಶೀ ಬಟರ್ ತೊಗೊಂಡ್ರೆ ನನಗೆ ಗೊತ್ತಿರಲ್ಲ. ಇವಾಗ ಈ ಪ್ರಿಪ್ರೇಷನ್ ಮಾಡಬೇಕು ಅಂದರೆ ನನಗೆ ಚಿಕ್ಕ ಬೌಲ್ ಆಗಲ್ಲ. ಯಾಕೆ ಅಂತ ಹೇಳ್ತೀನಿ ನೋಡಿ, ಈ ದೊಡ್ಡ ಬೌಲ್ ತೊಗೊಳ್ತೀನಿ. ಪ್ಯಾಚ್ ಟೆಸ್ಟ್ ಬೇಕೇ ಬೇಕು. ನಾನೀಗಾಗಲೇ ಹೇಳಿದ್ದೀನಿ ಒರಿಜಿನಲ್ ಲಿಕೋರೈಸ್. ಫ್ರೆಂಡ್ಸ್ ಸಾರಿ, ಹೊರಗಡೆ ತುಂಬ ಸೌಂಡ್ ಇದೆ, ಸಾರಿ ಫಾರ್ that. ಇಲ್ಲಿ ಲಿಕೋರೈಸ್ ನಾವು ಇದು ಮಾಡಬೇಕಾದ್ರೆ ಗಂಟ್ಲು ಇದಾಗುತ್ತೆ. ನಿಮ್ಗೆ ಹೇಳಿದ್ದೆ ನಾನು ಲಾಸ್ಟ್ ಟೈಮು, ಗಂಟ್ಲು ಘಾಟ್ ಥರ ಆಗುತ್ತೆ ಅಂತ. ಓಕೆನಾ? ಗಂಟ್ಲು ಏನಾದ್ರು ಘಾಟ್ ಥರ ಆದರೆ ಒರಿಜಿನಲ್ ಲಿಕೋರೈಸ್. ಓಕೆ, ಕಾಲು ಚಮಚಕ್ಕಿಂತ ಅರ್ಧ ಚಮಚದಷ್ಟು ನಾನು ಇದು ತೊಗೊಂಡಿದ್ದೀನಿ, ಆಲಿವ್ ಆಯಿಲ್ ಆರ್ ಬಾದಾಮಿ ಎಣ್ಣೆ. ಇದಾಗಿ ಬರಲ್ಲ, ಅದೆಂಥದ್ದು ಕೋಕೋನಟ್ ಆಯಿಲ್ ಆಗಲ್ಲ ಇದಕ್ಕೆ. ಫೈನ್. ಇದು ಎಷ್ಟು ಒಳ್ಳೇದಿದೆಯೋ ಹೇಳಿದ್ದೀನಿ, ಅಡ್ವರ್ಸ್ ಎಫೆಕ್ಟು ಹೇಳಿದ್ದೀನಿ ಶೀ ಬಟರ್ ಬಗ್ಗೆ. ಇವಾಗ ನಿಮ್ಮ ಮನೇಲಿ ಎಲೆಕ್ಟ್ರಿಕ್ ಬೀಟರ್ ನೋಡಿ, ಇಲ್ಲಿ ಕೆಳಗಡೆ ಇಲ್ಲವೇ ಇಲ್ಲ ಶೀ ಬಟರ್, ಕಾಣ್ತಿದೆಯಾ ನಿಮಗೆ? ಅಲ್ಲಿ ಕೆಳಗಡೆ ಕೊಟ್ಟೇ ಇಲ್ಲ ಅವರು, ಬರೀ ಮೇಲ್ಗಡೆ ಮಾತ್ರ ತುಂಬಿಟ್ಟಿದ್ದಾರೆ ನೋಡಿ, ಹಾಲೋ ಆಗಿದೆ ಕೆಳಗಡೆ. ಬಟ್ ಇದು ತುಂಬ ಕಾಸ್ಟ್ಲಿ, ಅದೇ ಅಂದ್ಕೊಂಡೆ 262 ಕೊಡ್ತಿದ್ದಾರೆ ಅಂದರೆ ಕಮ್ಮಿ ಕ್ವಾಂಟಿಟಿನೇ ಕೊಡ್ತಾರೆ. ಓಕೆನಾ? ಈಗ ಇದೊಂದು ಅರ್ಧ ಚಮಚ, ಧಾರಾಳವಾಗಿ ಅರ್ಧ ಮುಕ್ಕಾಲು ಚಮಚ. ಹೆಂಗಿದೆ ಅಂದರೆ ಸ್ಮೆಲ್ಲು ಸಖತ್ತಾಗಿದೆ ಸ್ಮೆಲ್ಲು. ನಮ್ಮ ಮನೇಲಿ ನಾವು ಡಾಲ್ಡಾ ಎಲ್ಲ ಉಪಯೋಗಿಸ್ತೀವಲ್ಲ ಆ ಟೈಪ್ ಇದೆ. ಬಟ್ ಇದು ಎಂಥದಪ್ಪ, ಸ್ಮೆಲ್ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಇಷ್ಟೇ ಇರೋದು ನಿಮಗದು. ತುಂಬ ಕಾಸ್ಟ್ಲಿ ಇದು. ಅದೇ ಅಂದ್ಕೊಂಡೆ ಇಷ್ಟು ಕಮ್ಮಿ ಕೊಟ್ಬಿಟ್ಟಿದ್ದಾರಲ್ಲ ಅಂತ. ಬಟ್ ನೋಡಿ ಒಳಗಡೆ ಇಲ್ಲ ನಿಮಗೆ. ನೋಡಿ ಒಳಗಡೆ ನೋಡಿದ್ರಾ? ಇಲ್ಲ, ಬರೀ ಮೇಲ್ಗಡೆ ಮಾತ್ರ ಫಿಲಪ್ ಮಾಡಿದ್ದಾರೆ. ಒಂದು ಎಲೆಕ್ಟ್ರಿಕ್ ಬೀಟರ್ ಇದ್ದರೆ ಬೀಟ್ ಮಾಡಿಕೊಂಡ್ರೆ ಒಳ್ಳೆಯದು. ನನ್ನ ಹತ್ರ ಎಲೆಕ್ಟ್ರಿಕ್ ಬೀಟರ್ ಇಲ್ಲ, ಸೊ ನಾನು ಕೈಯಲ್ಲೇ ಮಾಡಬೇಕಾಗ್ತದೆ. ಎಲ್ಲ ನಿಮಗೆ ಒಂದು ತಿಕ್ಕು ಪೇಸ್ಟ್ ಥರ ಬರಬೇಕು. ಓಕೆ, ಆಗಿತ್ತಲ್ಲ, ನನಗೆ ಲೈಟ್ ಕಲರ್ ಬರಬೇಕು, ಅಲ್ಲಿವರೆಗೂ ಇದನ್ನು ಬೀಟ್ ಮಾಡ್ಕೊಳ್ಬೇಕು. ಈಗ ನೋಡಿ ಲೈಟ್ ಕಲರ್ ಆಗ್ತಿದೆಯಾ? ಇನ್ನೂ ಆಗಬೇಕು. ಸ್ವಲ್ಪ ಜಾರತ್ತೆ ಇದು, ಹುಷಾರಾಗಿ ಮಾಡಿ. ಓಕೆನಾ? ಮಿಕ್ಸ್ಚರ್ದು ಒಂದು ನಿಮಿಷ ಬೀಟ್ ಮಾಡ್ಕೊಂಬಿಡಿ. ಹೇಮಾ ಮಿಕ್ಸಿಗೆ ಹಾಕ್ಬೋದಾ? ಡೆಫಿನೆಟಾಗಿ ಹಾಕಂಗಿಲ್ಲ. ನೋಡಿ ಇನ್ನೊಂದು 2 ನಿಮಿಷ ಸಾಕು. ಕಲರ್ ನೋಡಿ, ಆಲಿವ್ ಆಯಿಲ್ ನೋಡಿ ಹೆಂಗಿದೆ ಅದು ಮಾಯಿಶ್ಚರೈಸರ್. ಓಕೆನಾ? ಇವತ್ತಿನ ವೀಡಿಯೋಗೆ ಹೋಗೋದು.
ಟೆಂಪ್ರೇಚರಲ್ಲಿ ಸ್ಟೋರ್ ಮಾಡಿ. ಈ ಅದ್ಭುತವಾದ ಕ್ರೀಮ್ ಒಂದ್ಸಲ ನೋಡಿ ಯಾವ ರೀತಿ ಇದೆ ಟೆಕ್ಸ್ಚರು ಅಂತ. ಸೊ ಆಯ್ತು, ಅದ್ಭುತವಾದ ಕ್ರೀಮು ನೀವು ನಿಮ್ಮ ಮನೇಲಿ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಹೋಗೋಣ. ಕ್ರೀಮು ನಾ ಹೇಳ್ದಂಗೆ ಎಲೆಕ್ಟ್ರಿಕ್ ಬೀಟ್ರ್ ಇದೆ, ಫೈನ್. ಅದು ಸ್ಮೆಲ್ಲೇ ಒಂಥರ. ಸೊ ಸ್ವಲ್ಪ ಹಾಕ್ಕೊಳ್ಳಿ. ನಾ ಹೇಳಿದ್ದೀನಿ, ನಾನು ನೆನ್ನೆ ಪ್ಯಾಚ್ ಟೆಸ್ಟ್ ಮಾಡಿದ್ದೀನಲ್ಲ, ಓಕೆ. ಚೂರು ಹಾಕ್ಕೊಂಡ್ರೆ ಸಾಕು. ನಮಗೆ ಈ ಡಾಲ್ಡಾ ಎಲ್ಲ ಗೊತ್ತಿದೆಯಲ್ಲ ನಿಮ್ಮ ಫಾರ್ಮ್ಯಾಟು, ಆ ಫಾರ್ಮ್ಯಾಟಲ್ಲಿರೋದು ಇದು ಶೀ ಬಟರ್ ಅಷ್ಟೇ. ಶೈನಿಂಗ್ ನೋಡಿ ಯಾವ ರೀತಿ ಇದೆ ಅಂತ. ಸೊ ಇದು ಪ್ಯಾಚ್ ಟೆಸ್ಟ್ ಮಾಡಿ ದಿನಾ ಯೂಸ್ ಮಾಡ್ತಾ ಬನ್ನಿ. ಕ್ರೀಮ್ ಕನ್ಸಿಸ್ಟೆನ್ಸಿ ನೋಡಿ, ಒಳ್ಳೆ ನೀವು ಇದು ಕೇಕೆಲ್ಲ ತೊಗೊಂಡಾಗ ಮೇಲ್ಗಡೆ ಹಾಕ್ತಾರೆ ನೋಡಿ, ಏನಂತ ಕೊಕ್ಕೋ ಎಲ್ಲ ಮಿಕ್ಸ್ ಮಾಡಿರ್ತಾರೆ, ಅದು ಆ ಥರ ಇರಬೇಕು ಟೆಕ್ಸ್ಚರು. ಸೊ ಈ ಅದ್ಭುತವಾದ ಕ್ರೀಮ್ನ ನೀವು ಎಷ್ಟು ದಿನ ಬೇಕಾದ್ರೂ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ನಿಮ್ಗೆ ಅಕಸ್ಮಾತ್ ಮುಖಕ್ಕೆಲ್ಲ ಆಯಿತು ಅಂದರೆ ಸ್ವಲ್ಪ ಕೈಗೂ ಅಪ್ಲೈ ಮಾಡ್ಕೊಳ್ಳಿ. ಶೀ ಬಟರ್ನ ನಿಮ್ಗೆ ಆಯಿತು ಅಂದರೆ ಸಾಫ್ಟಾಗಿರುತ್ತೆ, ಜೆಂಟಲಾಗಿರುತ್ತೆ, ಓಕೆನಾ. ಜಸ್ಟ್ ಫೇರ್ ಆ್ಯಂಡ್ ಲವ್ಲಿ ಥರ ಒಂದು ಚಿಟಿಕೆ ಹಾಕ್ಕೊಂಡು ಒರೆಸ್ಕೊಳ್ಳೋದು. ಸೊ ಈ ಶೀ ಬಟರ್ ಯೂಸ್ ಮಾಡಿಕೊಂಡು ಸುಮಾರಷ್ಟು ವೀಡಿಯೋಸ್ ಬರುತ್ತೆ, ಡೆಫಿನೆಟಾಗಿ ಕೊಂಡ್ಕೊಳ್ಳಿ. ಇದು 262 ರೂಪಾಯಿ ಬೇಕಿದ್ರೆ ಕೇಳಿ, ಲಿಂಕ್ ಕೊಡ್ತೀನಿ, ಅಮೆಝಾನಲ್ಲಿದೆ ವಿತ್ ಆರ್ಗ್ಯಾನಿಕ್. ಓಕೆ, ಬ್ಯಾಕ್ ಕ್ಯಾಮ್ರಲ್ಲಿ ಒಂದ್ಸಲ ತೋರಿಸ್ಬಿಡ್ತೀನಿ ಇದು ವೀಡಿಯೋಲ್ಲಿ ನೋಡಿ. Shea butter unrefined high quality shea butter sold from women self help groups in Africa, right? ಅರ್ಥ ಆಯ್ತಲ್ಲ ಫ್ರೆಂಡ್ಸ್ ನಿಮಗೆ? ಬೆನಿಫಿಟ್ಸ್ ಇದೆ, ಅಡ್ವಾಂಟೇಜ್ ಇದೆ, ಡಿಸ್ಅಡ್ವಾಂಟೇಜ್ ಇದೆ. ಓಕೆ, ಇದ್ರ ಮೇಲೆ ಫುಲ್ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿರ್ತಾರೆ, ಒಂದ್ಸಲ ಕ್ಲೀನಾಗಿ ಓದ್ಕೊಂಬಿಡಿ ಬಿಫೋರ್ ಎನಿ ಯೂಸ್. ಫೈನ್. ನನ್ನ ಕೈ ನೋಡಿ ಎಷ್ಟು ಎಣ್ಣೆ ಆಗಿದೆ ಒಂಚೂರು ಹಾಕಿದ್ದಕ್ಕೆ. ಸೊ ಇವತ್ತು ಸುಮಾರು ಜನ ಕೇಳ್ತಿದ್ರಲ್ಲ ಡೇ ಕ್ರೀಮ್ ಡೇ ಕ್ರೀಮ್ ಅಂತ, ಅದನ್ನು ನಾನು ಮೂಲತಃ ಯೂಸ್ ಮಾಡ್ಕೊಂಡು ಡೇ ಕ್ರೀಮ್ ಮಾಡಿದ್ದೀನಿ. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ಗೆ ಆಲ್ ಅಂತ ಕೊಡಿ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರಿಪ್ಷನ್ ಕೊಡಿ. ನಿಮ್ಗೆ 1 ರೂಪಾಯಿ ಖರ್ಚಾಗಲ್ಲ, ನನಗೆ 1 ರೂಪಾಯಿ ಬರುತ್ತೆ ಅಂತ ಹೇಳ್ತಾ ನನಗಂತೂ ಇವತ್ತು ತುಂಬ ಖುಷಿ ಆಯಿತು ಈ ವಿಡಿಯೋ ಮಾಡಿದ್ದು. ಯಾಕಂದರೆ day cream was the most requested cream, ಓಕೆನಾ. ಸೊ ಸುಮಾರು ಜನಕ್ಕೆ ಡೌಟು, ಹೇಮಾ ಯಾವುದನ್ನು ಮಾಡಬೇಕು ಯಾವುದನ್ನು ಮಾಡಬೇಕು ಅಂತ. ಫ್ರೆಂಡ್ಸ್, ನಾನು ಕಮ್ಯುನಿಟಿ ಪೋಸ್ಟಲ್ಲಿ ಸಕ್ಸಸ್ ಸ್ಟೋರೀಸ್ ಹಾಕಿದ್ದೀನಿ ನೋಡಿ, ಅವ್ರು ನೋಡಿ ಅವ್ರು ಏನು ಉಪಯೋಗಿಸಿದ್ದಾರೆ ಅಂತ. ಸೊ ನಾನು ಒಂದು ಕ್ಲಾರಿಟಿ ಕೊಡೋಕ್ಕೆ ಇಷ್ಟಪಡ್ತೀನಿ. ಇವಾಗ ಹೇಮಾ ನಲಪ ಮರಾಡಿ ಮೂಲತ್ತಿ ಎರಡೇ ವಿಡಿಯೋ ಮಾಡಿದ್ದಾಳೆ ಅಂತ ಇಟ್ಟು ಸ್ಕಿನ್ ಟೈಪ್ಸ್ ಇದೆ, ಯಾವ್ದು ಯೂಸ್ ಮಾಡಬೇಕು ಅಲ್ವಾ? ಸೊ ನಾನು ಡೈಲಿ ಮಾಡ್ತಿರೋದು ಒಂದೊಂದು ಸ್ಕಿನ್ ಟೈಪ್ಗೆ ಯೂಸ್ ಆಗಲಿ ಅಂತ. ಬಟ್ ಮುಲತಿ ಅಷ್ಟೇ, ಈಗ ಯಾರ್ಯಾರು ಮುಲತಿ ಆಗಿ ಬರ್ತಿದೆಯೋ ಅವರು ಇದನ್ನು ಟ್ರೈ ಮಾಡ್ಬೋದು. ಲಿಂಕ್ ಬೇಕಾದ್ರೆ ಕೇಳಿ ಕೊಡ್ತೀನಿ, ಓಕೆನಾ. ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ಲಾ ಹೋಗಲ್ಲ. Thank you for watching. Evening ಒಂದು ಅದ್ಭುತವಾದ ವೀಡಿಯೋ ಜೊತೆ ಡೆಫಿನೆಟಾಗಿ ಮೀಟ್ ಮಾಡ್ತೀನಿ ಅಂತ ಹೇಳ್ತಾ.
ಹೋಗ್ಬರಲ್ಲ. ಇನ್ನೇನಾದ್ರು ಡೌಟ್ಸ್ ಇದ್ದರೆ ನಂಗೆ ಕಮೆಂಟ್ ಸೆಕ್ಷನ್.